ನಮಸ್ಕಾರ ನಿಮ್ಮೆಲ್ಲರಿಗೂ ಎಲ್ಲರಿಗೂ ನಮ್ಮ YouTube channel Basic Agri Videosಗೆ ಸ್ವಾಗತ. ನಾವು ಇವತ್ತು ಜೋಳದಾಗ ಅಂದ್ರೆ ನಾವು ಜೋಳ ಬಿತ್ತಿರ್ತೇವೆ, ಜೋಳದೊಳಗೆ ಹುಲ್ಲಾಗಿರ್ತದಲ್ಲ, ಆ ಹುಲ್ಲಿಗೆ ಔಷಧ ಹೊಡಿಲತ್ತಿದ್ದೆವು. ಅಂದ್ರೆ ಈಗ ನೀವು ಅಕಸ್ಮಾತ್ ಆಳು ಹಚ್ಚಿ ಹುಲ್ಲು ತೆಗೆಸಿದ್ರಿ ಅಂದ್ರೆ ಒಂದು 7-8 ಸಾವಿರ ರೂಪಾಯಿ ತನಕ ಖರ್ಚಾಗ್ತೈತಿ. ಆದ್ರೆ ಅದೇ ಹುಲ್ಲಿನ ಔಷಧ ಹೊಡೆದೇವು ಅಂತಂದ್ರೆ ಜೋಳ ಬಿಟ್ಟು ಉಳ್ದದ್ದೆಲ್ಲ ಬೆಳೆ ಅಂದ್ರೆ ಹುಲ್ಲು ಎಷ್ಟಾಗಿರ್ತದೆ ಎಲ್ಲ ಸುಟ್ಟು ಹೋತೈತಿ. ಅದಕ್ಕೆ ಭಾಳ ಆದ್ರೆ ₹1,000 ಖರ್ಚಾಗ್ಬೋದು. ಅದೇ ನೀವು ಆಳು ಹಚ್ಚಿದ್ರೆ ಸ್ವಲ್ಪ ಜಾಸ್ತಿ 7-8 ಸಾವಿರ ರೂಪಾಯಿ ತನಕ ಹೋಗ್ತೈತಿ. ಇದು ಟೋಟಲ್ ಒಂದು 1.5 ಎಕರೆ ಜೋಳ ಐತಿ. ಇಲ್ಲಿ ಔಷಧ ಹೊಡಿಲತ್ತಿದ್ದೇವೆ ನೋಡ್ರಿ, ಇದು HDP ಮತ್ತು ಇಂಜನ್ದು ಸಹಾಯದಿಂದ. ನೀವು ಹೆಗಲಿಗೆ ಹಾಕ್ಕೊಳ್ಳೋ ಪಂಪಿಲೇನು ಹೊಡಿಬೋದು. ನಾವು 2 ಬ್ಯಾರಲ್ಲ ಅಂದ್ರೆ ಔಷಧ ನೀರು ಐತಿ, ಆದ್ರೆ ಟೋಟಲ್ ಒಂದು 1.5 ಬ್ಯಾರಲ್ ಔಷಧ ಹೋಗೈತಿ. ಅಂದ್ರೆ ಒಂದು ಎಕರೆಗೆ ಒಂದು ಬ್ಯಾರಲ್ ಹೋಗೈತಿ. ಇದು ಔಷಧ ಹೆಂಗೆ ಹಾಕಬೇಕಪ್ಪ ಅಂತಂದ್ರೆ ಒಂದು 200 ಲೀಟ್ರಿಗೆ 200 ಲೀಟ್ರ್ ಬ್ಯಾರಲ್ ಐತಿ ಇದು. ಅದಕ್ಕೆ 1 ಲೀಟ್ರ್ ಔಷಧ ಹಾಕಬೇಕು. ಇವು ಅರ್ಧ ಅರ್ಧ ಲೀಟ್ರದು ಔಷಧ ಅದಾವ. ಇವು 1 ಲೀಟ್ರ್ ಹಾಕಿದೆವು. ಈ ಔಷಧ ಶಿಸ್ತಾಗಿ ಬೆಳೆಗೆ ಹೊಡೆದೇವಪ್ಪ ಅಂತಂದ್ರೆ ಏನೂ ಹುಲ್ಲು ಉಳಿದಿಲ್ಲ, ಎಲ್ಲ ಹುಲ್ಲು ಸುಟ್ಟು ಹೋತೈತಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಿಮಗೂ ಗೊತ್ತಾಕೈತಿ. ಅಂದ್ರೆ ಕಾಸ್ಟ್ ಕಮ್ಮಿ ಹೆಂಗೆ ಮಾಡೋದು ಅಂತಂದ್ರೆ ಆಳು ಹಚ್ಚೋದಿಲ್ಲ, ಡೈರೆಕ್ಟ್ ಔಷಧ ಹೊಡೆದ್ರೆ ಸ್ವಲ್ಪ ರೊಕ್ಕ ಕಮ್ಮಿ ಆತೈತಿ. ಔಷಧ ಬೇರೆ ಬೇರೆ ಕಂಪ್ನಿಯು ಸಿಗ್ತಾವ. ನೀವು ಹುಲ್ಲು ಸಾಯಿ ಔಷಧ ಜೋಳದಾಗ ಹೊಡಿದಂತಂದು ಹೇಳಿದ್ರೆ ಕೊಡ್ತಾರೆ ರೀ ಅವ್ರ ಅಂಗಡಿಯವರು. ಇದು ನೀವು ಜೋಳಕ್ಕೆ ಹೊಡಿಬೋದು, ಗೋಧಿಗೂ ಹೊಡಿಬೋದು, ಮತ್ತು ಕಬ್ಬಿಗೂ ನಡಿತೈತಿ ಇದು. ಇದು ಇಲ್ಲೇ ಚಪ್ಪ ಪತ್ರ ಶೆಡ್ಡಿನಂತೆಕಿ ನಿಂದ್ರಿಸಿದ ಗಾಡಿ, ಅದರ ಒಳಗೆ ಜೋಳದಾಗ ಔಷಧ ಹೊಡಿಲಿತ್ತಿದೆವು ನೋಡ್ರಿ. ಇಲ್ಲಿ ಶಿಸ್ತಾಗಿ ನೆಲಕ್ಕೆ ಸಿಂಪಡಣೆ ಆಗುವಂಗೆ ಶಿಸ್ತಾಗಿ ಹೊಡಿಬೇಕು. ಅಂದ್ರೆ ಎಲ್ಲ ಹುಲ್ಲು ಸುಟ್ಟು ಹೋಗ್ತೈತಿ. ಒಂದು ವಾರ ಬೇಕ್ರಿ ಹುಲ್ಲು ಫುಲ್ ಎಲ್ಲ ಸುಡ್ಲಾಕ. ಒಂದೆರಡು ದಿನ ಆಗನ ಬಾಡ್ತೈತಿ, ಮತ್ತು ಮುಂದೆ ಹಂಗೆ ಸಣ್ಣಗೆ ಬಡ್ಕೋತ ಬಡ್ಕೋತ ಒಂದು ವಾರ 10 ದಿನದೊಳಗೆ ಸುಟ್ಟು ಹೋತೈತಿ ಎಲ್ಲ. ಮತ್ತು ನೀವು ಔಷಧ ಹೊಡಿಯೋಕ್ಕಿಂತ ಮೊದಲು ಜೋಳಕ್ಕೆ ನೀರು ಬಿಟ್ಟಿರಬೇಕು, ನೆಲ ಹಸಿ ಇರಬೇಕು, ಅವಾಗೇ ನೀವು ಔಷಧ ಹೊಡಿಬೇಕು. ಅಕಸ್ಮಾತ್ ನೀವು ನೆಲ ಒಣ ಇಟ್ಟು ಔಷಧ ಹೊಡೆದ್ರಿ ಅಂದ್ರೆ ಏನಾಗ್ತದೆ ಅಂದ್ರೆ ಜೋಳಕ್ಕೆ ತಾಕತ್ತು ಕಮ್ಮಿ ಆಗ್ತದೆ, ಜೋಳ ಸುಟ್ರೆ ಸುಡ್ಬೋದು. ಅದ್ರ ಸಂಬಂಧ ನೀವು ಏನು ಮಾಡಿರತ್ತಂದ್ರೆ ಮೊದಲು ಜೋಳಕ್ಕೆ ಈಗ ನಾಳೆಗೆ ನಾವು ಔಷಧ ಹೊಡೆಯೋರು ಅದೇವು ಅಂತಂದ್ರೆ ಇವತ್ತು ಎಲ್ಲಕ್ಕೆ ನೀರು ಬಿಡ್ರಿ ಜೋಳಕ್ಕೆ. ಅವಾಗ ಔಷಧ ಹೊಡೆದ್ರೆ ಜೋಳಕ್ಕೆ ಏನಾಗೋದಿಲ್ಲ. ನಮ್ಮ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ.